ನಾವಿವತ್ತು ಸಿಂಪಲ್ಲಾಗಿ ಈಸಿಯಾಗಿ mutton ಕೈಮಾನ ಮನೇಲಿ ಹೇಗೆ ಒಳ್ಳೆಯ ಮಸಾಲೆ ಇಲ್ಲದೆ ಜಾಸ್ತಿ ಮಸಾಲೆ ಹಾಕದೆ ಸಿಂಪಲ್ ವೇಲಿ ನಾಟಿ ಸ್ಟೈಲಲ್ಲಿ ಮಾಡ್ಕೊಳ್ಳೋದು ಅಂತ ನೋಡ್ಕೊಂಬಿಡೋಣ. ಇದು ರೈಸ್ ಜೊತೆಗೆ ಮಾತ್ರ ಅಲ್ಲ, ರೊಟ್ಟಿ ಜೊತೆಗೆ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ಜಾಸ್ತಿ ಮಸಾಲೆನ ಯೂಸ್ ಮಾಡದೆ ಅವರೆಕಾಳು ಆಲೂಗೆಡ್ಡೆನ ಹಾಕ್ಕೊಂಡು ತುಂಬ ಅದ್ಭುತವಾಗಿ ನಾವು ಇದನ್ನು ಮಾಡ್ಕೊಳ್ಬೋದು. ತುಂಬ ಈ ಚಳಿಗಾಲಕ್ಕೆ ಅಂತ ಒಳ್ಳೆ ರೆಸಿಪಿ ಅಂತಲೇ ಹೇಳ್ಬೋದು. ಈಸಿಯಾಗಿ 30 ನಿಮಿಷದಲ್ಲಿ ಆಗೋಗುವಂಥ ರೆಸಿಪಿ. ಬನ್ನಿ ಹೇಗೆ ಮಾಡೋದು mutton keema ರೆಸಿಪಿನ ಅಂತ ನೋಡ್ಕೊಂಬರೋಣ. ನೀವು ಅವರೆಕಾಳು, ಈ ಬೀನ್ಸ್ ಕಾಳು ಇಲ್ಲ ಅಂದರೆ ಚಿಲ್ಕಿಸಿದ ಅವರೆಕಾಳು ಕೂಡ ಇದ್ರ ಜೊತೆಗೆ ನೀವು ಹಾಕ್ಕೊಳ್ಬೋದು. ಅದು ಕೂಡ ತುಂಬ ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ನಾನಿಲ್ಲಿ ಮೊದಲಿಗೆ ಒಂದು ಸಣ್ಣ ಜಾರಿಗೆ ನಾನಿಲ್ಲಿ ಅರ್ಧ kg mutton ತೊಗೊಂಡಿದ್ದೀನಿ. ಅದಕ್ಕೆ ಈಗ ನೋಡಿ 1 ಕಪ್ಪಷ್ಟು ಕಡಲೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ಈಗ 1 ಕಪ್ಪಷ್ಟು ಕಡಲೆಗೆ ನಾನಿಲ್ಲಿ ಒಂದು 10 ಎಸಳು ಬೆಳ್ಳುಳ್ಳಿ, ಒಂದು 2 ಪೀಸು ಚಕ್ಕೆ, ಒಂದು 5ರಿಂದ 6 ಮೆಣಸಿನ ಕಾಳುಗಳು ಮತ್ತು 1 ಇಂಚಷ್ಟು ಶುಂಠಿಯನ್ನು ಹಾಕ್ಕೊಳ್ತಾ ಇದ್ದೀನಿ ನಾನಿಲ್ಲಿ. ಇದನ್ನು ಚೆನ್ನಾಗಿ ನಾವೇನು ಮಾಡಬೇಕು ಅಂದರೆ ಸಣ್ಣಗೆ ಪೌಡ್ರ್ ಮಾಡಿ ಇಟ್ಕೋಬೇಕು ಒಂದು ಕಡೆ. ನಾನಿಲ್ಲಿ ಅರ್ಧ kg mutton ಚೆನ್ನಾಗಿ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ ನಾನಿಲ್ಲಿ. ಇದನ್ನು ಒಂದು ಚಿಕ್ಕ ಸಣ್ಣ ಮಿಕ್ಸಿ ಜಾರ್ಗೆ ಹಾಕಿ ಸಣ್ಣಗೆ ರುಬ್ಕೊಳ್ಬೇಕು. ತುಂಬ ಸಣ್ಣಗೆ ಬೇಡ, ಸ್ವಲ್ಪ ತರಿತರಿಯಾಗಿ ರುಬ್ಕೊಳ್ಳೋಣ ನಾವಿಲ್ಲಿ ಮಟನನ್ನು. ಇದು ಮೀಡಿಯಮ್ ಸೈಜ್ ಮಟನು, ತುಂಬ ಎಳೋದು ಅಲ್ಲ, ಬಲ್ತಿರೋದು ಅಲ್ಲ. ಈಗ ನೋಡಿ, ಈಗ ನಾನು ಎಲ್ಲನೂ ಚೆನ್ನಾಗಿ ಸಣ್ಣದಾಗಿ ಮಿಕ್ಸಿಯಲ್ಲಿ ಎರಡೆರಡು ಸಲ ಒಂದೊಂದು ರೌಂಡ್ ರುಬ್ಬಿಟ್ಕೊಂಡಿದ್ದೀನಿ ನಾನು. ಇದಕ್ಕೀಗ ನಾವೇನು ಮಸಾಲೆ ರುಬ್ಬಿಡ್ತೀವಲ್ಲ ಕಡಲೆ ಮಸಾಲೆನ, ನಾನು ಇದಕ್ಕೆ ಆ ಪೌಡರ್ನ ಹಾಕ್ಕೊಳ್ತಾ ಇದ್ದೀನಿ. ಅದು ನೀರು ಹಾಕ್ಕೊಳ್ಳದೆ ರುಬ್ಕೋಬೇಕು. ರುಬ್ಬಿ ನಾವು ಪೌಡ್ರ್ ಮಾಡಿ ಇಟ್ಕೊಳ್ಬೇಕು. 1 ಕಪ್ಪು ಇಲ್ಲ ಅರ್ಧ kg ನಾನು ಕೈಮಾವನ್ನು ತೊಗೊಳ್ತಿದ್ದೀನಿ. ನೋಡ್ತಾ ಇರ್ಬೋದು. ಈಗ ಎಲ್ಲನೂ ಒಂದು ಸಲ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಾದಮೇಲೆ ನಾವು ಇದಕ್ಕೆ ಮಸಾಲೆಗಳನ್ನ ಆ್ಯಡ್ ಮಾಡ್ಕೊಳ್ಳೋಣ. ನಾನಿಲ್ಲಿ 1 ಸ್ಪೂನಷ್ಟು ಖಾರದ ಪುಡಿ, 1 ಸ್ಪೂನಷ್ಟು ಧನಿಯಾ ಪೌಡರ್ನ ನಾನಿಲ್ಲಿ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಖಾರ ನೋಡಿ ಹಾಕ್ಕೊಳ್ಳಿ, ಆಮೇಲೆ ಕೂಡ ಖಾರ ಬೇಕನ್ಸಿದ್ರೆ ನಾವು ಹಾಕ್ಕೊಳ್ಬೋದು. ಇದಕ್ಕೆ ಅಷ್ಟೇ ಧನಿಯಾ ಪೌಡರ್ನ ಹಾಕ್ಕೊಳ್ತಾ ಇದ್ದೀನಿ. ಇದ್ರ ಜೊತೆಗೆ ನಾನಿಲ್ಲಿ ಒಂದು ಮೊಟ್ಟೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ಅರ್ಧ kg ಕೈಮಾಗೆ ನಾವು 2 ಮೊಟ್ಟೆಯನ್ನು ಯೂಸ್ ಮಾಡ್ತಿದ್ದೀವಿ. ಫಸ್ಟ್ ಈಗ ಒಂದರಲ್ಲಿ ಚೆನ್ನಾಗಿ ಮಟನ್ಗೆ ಎಲ್ಲ ಮಸಾಲೆ ಎಲ್ಲ ಹಿಡಿಯೋ ಥರ ಕಲಿಸ್ಕೊಳ್ಳೋಣ. ಒಂದು ಮೊಟ್ಟೆಯನ್ನು ಹಾಕ್ಕೊಂಡು ಈಗ ಚೆನ್ನಾಗಿ ಎಲ್ಲನೂ ಇದ್ರ ಜೊತೆಗೆ ನಾನು ಉಪ್ಪನ್ನು ಹಾಕ್ಕೊಂಡಿದ್ದೀನಿ. ಉಪ್ಪು ಇಲ್ಲಿ ಸ್ಕಿಪ್ ಆಗಿದೆ, ಇಲ್ಲಿ ನೀವು ಉಪ್ಪನ್ನು ಹಾಕ್ಕೊಳ್ಳಿ ಎಷ್ಟು ಬೇಕಷ್ಟು ರುಚಿಗೆ ತಕ್ಕ ಹಾಗೆ. ನಾನು ಇನ್ನೊಂದು ಮೊಟ್ಟೆಯನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಚೆನ್ನಾಗಿ ಅಂದರೆ ನೀರು ಸ್ವಲ್ಪನೂ ಹಾಕಬಾರ್ದು ಇದಕ್ಕೆ. ಈಗ ಚೆನ್ನಾಗಿ ಎಲ್ಲನೂ ಉಪ್ಪು ಮಿಕ್ಸ್ ಮಾಡಾದಮೇಲೆ ಒಂದು ಸಲ ನೋಡ್ಕೊಳ್ಳಿ, ಉಪ್ಪು ಬೇಕಾ ಖಾರ ಬೇಕಾ ಏನು ಬೇಕಾ ನೋಡಿ ಹಂತದಲ್ಲಿ ನೋಡ್ಕೋಬೋದು. ಇದ್ರ ಜೊತೆಗೆ ನಾನಿಲ್ಲಿ ಹೆಚ್ಚಿದ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡು ಕಲಸಿ ಒಂದು 30 ನಿಮಿಷಗಳ ಕಾಲ ಮ್ಯಾರಿನೇಟ್ ಮಾಡ್ಕೊಳ್ಳೋಕ್ಕೆ ಇಟ್ಬಿಡೋಣ ನಾವಿಲ್ಲಿ. ನೀವು ಇದ್ರ ಜೊತೆಗೆ ಮೆಂತ್ಯ ಸೊಪ್ಪಿದ್ರೆ ಮೆಂತ್ಯ ಸೊಪ್ಪನ್ನು ಎಣ್ಣೆಲಿ ಫ್ರೈ ಮಾಡಿ ಹಾಕೊಳ್ಳಿ, ಅದು ಕೂಡ ಟೇಸ್ಟ್ ಚೆನ್ನಾಗಿ ಕೊಡುತ್ತೆ ಅಂತಲೇ ಹೇಳ್ಬೋದು.
ಈಗ ಮಸಾಲೆ ರೆಡಿ ಮಾಡ್ಕೊಳ್ಳೋಣ ಸಾಂಬಾರಿಗೆ. ಇಲ್ಲಿ ನಾನೀಗ ಚಿಕ್ಕದಾದರೆ 2ರಿಂದ 3 ತೊಗೊಳ್ಳಿ, ದೊಡ್ಡದಾದರೆ 2 ಸಾಕಾಗುತ್ತೆ. ಈರುಳ್ಳಿನ ನಾನು ಹೆಚ್ಚು ಹಾಕ್ಕೊಂಡಿದ್ದೀನಿ ಇದಕ್ಕೆ. ಒಂದು 10ರಿಂದ 12 ಎಸಳು ಬೆಳ್ಳುಳ್ಳಿಗಳು, 1 ಇಂಚಿನಷ್ಟು ಶುಂಠಿ, ಒಂದೆರಡು ಪೀಸು ಚಕ್ಕೆ ಮತ್ತು ಕೊತ್ತಂಬರಿ ಸೊಪ್ಪು, ಮೆಣಸುಗಳು ಹಾಕ್ಕೊಂಡು ನಾನಿಲ್ಲಿ ಚೆನ್ನಾಗಿ ಇದನ್ನು ಕೂಡ ಫೈನ್ ಪೇಸ್ಟ್ ಮಾಡಿ ಒಂದು ಕಡೆ ಎತ್ತಿಟ್ಕೊಳ್ಳೋಣ. ಸಾಂಬಾರಿಗೆ ನಾವೀಗ ಕಾಯಿ ಮಸಾಲೆ ಬೇಕಾಗುತ್ತೆ. ಇದಕ್ಕೆ ನಾನು ಒಂದು ಅರ್ಧ ಕಪ್ಪುನಾಗೋಷ್ಟು ಕಾಯಿ, ಇದಕ್ಕೆ 1 ಸ್ಪೂನಷ್ಟು ಗಸಗಸೆಯನ್ನು ಹಾಕ್ಕೊಳ್ತಾ ಇದ್ದೀನಿ ನಾನಿಲ್ಲಿ. ಗಸಗಸೆ ಹಾಕೋದ್ರಿಂದ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ, ಇಲ್ಲ ಅಂದರೆ ನೀವು ಸ್ಕಿಪ್ ಮಾಡ್ಕೊಳ್ಬೋದು. ಇದಕ್ಕೆ ಒಂದೇ ಒಂದು ಸ್ಪೂನಷ್ಟು ಕಡಲೆ, ಜಾಸ್ತಿ ಹಾಕಬಾರ್ದು, ಸ್ವಲ್ಪ ಹಾಕ್ಕೊಂಡ್ರೆ ಸಾಕಾಗುತ್ತೆ. ಒಂದು ಟೊಮೊಟೊನ ಹಾಕಿ ಅದನ್ನು ಕೂಡ ರುಬ್ಬಿ ಎತ್ತಿಟ್ಕೊಳ್ಳಿ ಒಂದು ಕಡೆ. ನಾನಿಲ್ಲಿ ಒಂದು ಕಡೆ ಒಂದು ಕಡಾಯಿ ಇಟ್ಟಿದ್ದೀನಿ. ಅದು ಸ್ವಲ್ಪ ಕಾಯ್ದ ನಂತರ ಅದಕ್ಕೆ ಸ್ವಲ್ಪ ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆ ಹಾಕ್ಕೊಂಡ್ಮೇಲೆ ನಾನಿಲ್ಲಿ ಒಂದು ಅರ್ಧದಷ್ಟು ಈರುಳ್ಳಿ ಅಂತ ಹೆಚ್ಚು ಹಾಕ್ಕೊಂಡಿದ್ದೀನಿ. ಇದು ಆಪ್ಷನಲ್ಲು, ಬೇಕಾದರೆ ಹಾಕ್ಕೊಳ್ಬೋದು. ಈಗ ನಾವು ಇದಕ್ಕೆ ನಾನು ಒಂದು ಚಿಕ್ಕ ಟೊಮೊಟೊವನ್ನು ಹೆಚ್ಚು ಹಾಕ್ಕೊಂಡಿದ್ದೀನಿ. ಈಗ ಟೇಸ್ಟಿಗಷ್ಟೇ ಇದು. ಈಗ ಇದನ್ನು ಒಂದೆರಡು ನಿಮಿಷ ಫ್ರೈ ಮಾಡ್ಕೊಳ್ಳೋಣ ಎಣ್ಣೆಲಿ. ಹಾಗೆ ಈ ಸ್ವಲ್ಪ ಫ್ರೈ ಆದ ನಂತರ ಇದಕ್ಕೆ ಸ್ವಲ್ಪ ಅರಿಶಿಣದ ಪುಡಿ ಹಾಕಿ ಫ್ರೈ ಮಾಡ್ಕೊಳ್ಳೋಣ. ಇದಕ್ಕೇ 1ರಿಂದ 2 ನಿಮಿಷ ಫ್ರೈ ಆದರೆ ಸಾಕಾಗುತ್ತೆ, ಜಾಸ್ತಿ ಹಾಕೋ ಅವಶ್ಯಕತೆ ಇಲ್ಲ. ನಿಮಗೆ ಈರುಳ್ಳಿ ಬೇಕು ಅಂದರೆ ಇನ್ನೂ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಬೋದು. ಟೊಮೊಟೊ ಸಾಕು, ಚಿಕ್ಕದು ನಾನು ಹೆಚ್ಚು ಹಾಕ್ಕೊಂಡಿದ್ದೀನಿ ಇತ್ತು ಅಂತ, ಎಕ್ಸ್ಟ್ರಾ ಇತ್ತು ಅಂತ. ಇದು ಕೂಡ ಆಪ್ಷನಲ್, ನಿಮಗೆ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ನಾನಿಲ್ಲಿ ಬೀನ್ಸ್ ಕಾಳುಗಳನ್ನ ಹಾಕ್ಕೊಳ್ತಾ ಇದ್ದೀನಿ, 1 ಕಪ್ಪಷ್ಟು ಚೆನ್ನಾಗಿ ತೊಳೆದಿಟ್ಕೊಂಡಿರುವಂಥದ್ದು. ನೋಡಿ, ಇದನ್ನು ಬೀನ್ಸ್ ಕಾಳನ್ನು ಹಾಕ್ಕೊಂಡು ಚೆನ್ನಾಗಿ ಎಣ್ಣೆಲೆ 1 ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಏನಿದೆ ಅರಿಶಿಣದ ಪುಡಿ, ಈರುಳ್ಳಿ ಇದೆಯಲ್ಲ, ಅದಕ್ಕೆ ನಾವು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಅದೊಂದು ನಿಮಿಷ ಆದಮೇಲೆ ನಾವಿಲ್ಲಿ ಮಸಾಲೆ ರುಬ್ಬಿಟ್ಕೊಂಡಿದ್ವಲ್ಲ, ಈರುಳ್ಳಿ ಮಸಾಲೆನ, ಈರುಳ್ಳಿ ಮೆಣಸಿನ್ಕಾಯಿ, ಈರುಳ್ಳಿ ಬೆಳ್ಳುಳ್ಳಿ, ಶುಂಠಿ ಬೆಳ್ಳುಳ್ಳಿ ಆ ಮಸಾಲೆನ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಅಷ್ಟೇ 2ರಿಂದ 3 ನಿಮಿಷ ಹಸಿ ವಾಸನೆ ಹೋಗೋರು ಚೆನ್ನಾಗಿ ಬೇಯಿಸ್ಕೋಬೇಕಾಗುತ್ತೆ. 2ರಿಂದ 3 ನಿಮಿಷ ಹಸಿ ವಾಸನೆ ಹೋದ ನಂತರ ನಾನಿಲ್ಲಿ 2 ಸಣ್ಣಗೆ ಹೆಚ್ಚಿದ ಆಲೂಗೆಡ್ಡೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ಆಲೂಗೆಡ್ಡೆ ಸ್ವಲ್ಪ ದೊಡ್ಡ ದೊಡ್ಡದಾಗಿ ಹೆಚ್ಚಿ ಪೀಸ್ ಮಾಡಿ ಹಾಕ್ಕೊಳ್ಳಿ, ತುಂಬ ಸಣ್ಣಗೆ ಹೆಚ್ಚಿಬಿಡಿ. ಇದಕ್ಕೆ ಸ್ವಲ್ಪ ನೀರು ಹಾಕಿ ಮಸಾಲೆಯಲ್ಲೇ ಇನ್ನೊಂದೆರಡು ನಿಮಿಷ ಆಲೂಗೆಡ್ಡೆ ಬೇಯೋ ಥರ ನೋಡ್ಕೊಳ್ಳಿ. ಚೆನ್ನಾಗಿ ಒಂದೆರಡು ನಿಮಿಷ ಚೆನ್ನಾಗಿ ಆಲೂಗೆಡ್ಡೆ ಮಸಾಲೆ ಜೊತೆ ಎಲ್ಲ ಕಾಳೆಲ್ಲ ಮಿಕ್ಸ್ ಆದಮೇಲೆ ನಾವಿಲ್ಲಿ ಇದಕ್ಕೆ ಮುಚ್ಚಿ 2 ನಿಮಿಷ ಬೇಯಿಸ್ಕೊಳ್ಳೋಣ. ನೋಡಿ, ಈಗ 2 ನಿಮಿಷ ಆಗಿದೆ. ನೋಡಿ, ಚೆನ್ನಾಗಿ ಆಲೂಗೆಡ್ಡೆ ಮಸಾಲೆ ಇಳಿದಿದೆ, ಆಲೂಗೆಡ್ಡೆ ಸ್ವಲ್ಪ ಬೆಂದಿದೆ ಅಂತಲೇ ಹೇಳ್ಬೋದು. ನಾವು ಈ ಟೈಮಲ್ಲಿ ನಾವು ಇದಕ್ಕೆ ಖಾರದ ಪುಡಿ, ಸಾಂಬಾರದ ಪುಡಿಯನ್ನು ಸೇರಿಸ್ಕೊಳ್ಳೋಣ. ನಾನಿಲ್ಲಿ 1 ಸ್ಪೂನಷ್ಟು ಖಾರದ ಪುಡಿ, 1 ಸ್ಪೂನಷ್ಟು ಧನಿಯಾ ಪೌಡರ್ನ ಹಾಕ್ಕೊಳ್ತಾ ಇದ್ದೀನಿ. ಖಾರ ನೋಡಿ ಆಮೇಲೆ ಕೂಡ ಹಾಕ್ಕೊಳ್ಬೋದು, ಖಾರ ಯಾವಾಗಲೂ ನೋಡಿ ಹಾಕ್ಕೊಳ್ಳಿ ಕಡಿಮೆನೇ. ಇದಕ್ಕೆ ನಾನು 1 ಸ್ಪೂನ್ ಕಾಶ್ಮೀರ್ ರೆಡ್ ಚಿಲ್ಲಿ ಪೌಡರ್ನ ಹಾಕ್ಕೊಳ್ತಾ ಇದ್ದೀನಿ ಕಲರ್ಗೆ, ಕಲರ್ ತುಂಬ ಚೆನ್ನಾಗಿ ಬರುತ್ತೆ ಅಂತ. ಈಗ ನೋಡಿ, ಈಗ ಚೆನ್ನಾಗಿ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕಾಗುತ್ತೆ, ಎಣ್ಣೆಲಿ ಫ್ರೈ ಮಾಡ್ಕೊಳ್ಬೇಕಾಗುತ್ತೆ. ಇದನ್ನು ಅಷ್ಟೇ 1 ನಿಮಿಷ ಹೈ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಇದು ಚೆನ್ನಾಗಿ ಮಿಕ್ಸ್ ಆದಮೇಲೆ ಇದಕ್ಕೆ ಸ್ವಲ್ಪ ನೀರನ್ನು ಹಾಕ್ಕೊಳ್ಳಿ. ಸ್ವಲ್ಪ ಗಟ್ಟಿ ಆಗಿದೆ ಅನಿಸಿದ್ರೆ ಮಸಾಲೆ, ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು 2 ನಿಮಿಷ ಬೇಯೋದಕ್ಕೆ ಬಿಟ್ಬಿಡೋಣ. ಹಾಗೆಯೇ ಮಸಾಲೆನ ಕಾಳು ಆಲೂಗೆಡ್ಡೆ ಏನಿದೆ ಎಲ್ಲನೂ ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಬೇಯೋಕ್ಕೆ ಬಿಟ್ಬಿಟ್ರೆ ನೋಡ್ಬೋದು, ನೀವೇ ನೋಡ್ಬೋದು. ಸ್ವಲ್ಪ ಜಾಸ್ತಿ ಹಾಕ್ಬಿಡಿ, ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಒಂದು ಕುದಿ ಬರೋವರೆಗೂ ನಾವು ಇದನ್ನು ಬೇಯಿಸ್ಕೊಳ್ಳೋಣ. ಈಗ ಇದನ್ನು ಬೇಕಾದರೆ ಮುಚ್ಚಳ ಮುಚ್ಚಿ 2 ನಿಮಿಷ ಹಾಗೇ ಬೇಯಿಸ್ಕೊಳ್ಬೋದು, ಓಪನ್ ಅದರಲ್ಲಾಗೆ ಬೇಯಿಸ್ಕೊಳ್ಳಿ. ಈಗ ಇದು ಒಂದು ಕುದಿ ಬರಬೇಕು.
ನೋಡಿ, ಈಗ ಇದು ಒಂದು ಕುದಿ ಬಂದ ನಂತರ ನಾವು ಕೈಮಾ ಉಂಡೆ ಬೇಯಿಸೋದಕ್ಕೆ ಎಷ್ಟು ನೀರು ಬೇಕೋ ಅಷ್ಟು ಅದನ್ನು ನೋಡಿಕೊಂಡು ಹಾಕ್ಕೊಳ್ಳಿ. ನಿಮಗೆ ಎಷ್ಟು ಸಾಂಬಾರು ಬೇಕು ಏನು ಅಂತ ಈಗ ಅಷ್ಟು ಬೇಕು. ನಾನಿಲ್ಲಿ ಒಂದು 400 ml ಅಷ್ಟು ವಾಟರ್ನ ಹಾಕ್ಕೊಂಡಿದ್ದೀನಿ ನಾನಿಲ್ಲಿ. ಇದಕ್ಕೆ ಹಾಕ್ಕೊಂಡು ಬೇಯಿಸ್ಕೊಳ್ಳೋಣ. ಈಗ ಇದಕ್ಕೆ ಈ ಹಂತದಲ್ಲಿ ನಾನೀಗ ಉಪ್ಪನ್ನು ಸೇರಿಸ್ಕೊಳ್ತಾ ಇದ್ದೀನಿ ಇಲ್ಲಿ. ಈಗ ಒಂದು ಸಲ ಉಪ್ಪೆಲ್ಲ ಹಾಕಿದ್ಮೇಲೆ ಸ್ವಲ್ಪ ನೀರು ಹಾಕಿ ಸೇರಿಸ್ಕೊಂಡು ಒಂದು ಕುದಿ ಬರಬೇಕು, ಅಲ್ಲಿವರೆಗೂ ಬೇಯಿಸ್ಕೊಳ್ಳೋಣ. ಅಷ್ಟರಲ್ಲಿ ನಮ್ಮದು ಕೈಮಾ ಏನಿರುತ್ತೆ ಮ್ಯಾರಿನೇಟ್ ಮಾಡೋಕ್ಕೆ ಅದನ್ನು ನಾವು ಚಿಕ್ಕ ಚಿಕ್ಕದಾಗಿ ಇದು ನೋಡಿ ತೋರಿಸ್ತಾ ಇದ್ದೀನಲ್ವ, ಹೀಗೆ ಉಂಡೆ ಮಾಡಿ ಇಟ್ಕೊಳ್ಳೋಣ. ನಾವು ಈ ಥರ ಎಲ್ಲನೂ ಉಂಡೆ ಮಾಡಿ ಇಟ್ಕೊಳ್ಳೋಣ. ಒಂದು ಅರ್ಧ kgಗೆ ಇಲ್ಲ ಅಂದರೂ 15ರಿಂದ 18 20 ಉಂಡೆಗಳಾಗುತ್ತೆ. ಮೀಡಿಯಮ್ ಸೈಜ್ದು, ದೊಡ್ಡದಾದರೆ ಸ್ವಲ್ಪ ಕಡಿಮೆ ಆಗುತ್ತೆ. ಚಿಕ್ಕದು ಮಾಡ್ಕೊಳ್ಬೇಡಿ, ಮೀಡಿಯಮ್ ಸೈಜಾಗಿ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ಯಾವಾಗಲೂ ಕೈಮಾ ಉಂಡೆ ಹಾಕೋದಕ್ಕೆ ನೋಡಿ ಒಂದು ಕುದಿ ಬಂದ ನಂತರ ಫ್ಲೇಮ್ನ ನಾವು ಮೀಡಿಯಮ್ ಮಾಡಿಕೊಂಡು ಕ್ಲೀನಾಗಿ ಉಂಡೆಗಳನ್ನು ಬಿಡಬೇಕು, ಒಡೆದೋಗಬಾರ್ದು. ನೀಟಾಗಿ ಹಾಕಿ ಉಂಡೆಗಳನ್ನ ಸ್ವಲ್ಪ ಸ್ಪೂನಲ್ಲಿ ಕಾಳು ಆಲೂಗೆಡ್ಡೆ ಸ್ವಲ್ಪ ಈ ಕಡೆ ಈ ಕಡೆ ಮಾಡಿ ನೀವು ಹಾಕ್ಕೊಳ್ಳಿ. ಚೆನ್ನಾಗಿ ಉಂಡೆ ಪೂರ್ತಿಯಾಗಿ ಉಂಡೆ ಮುಳುಗಬೇಕು, ನಮ್ಮದು ಮಸಾಲೆ ನೀರಲ್ಲಿ ಮುಳುಗಬೇಕು, ಹಾಗೆ ನೀವು ಹಾಕ್ಕೊಳ್ಬೇಕು. ಎಲ್ಲನೂ ಹಾಕಿದ್ಮೇಲೆ ಮೀಡಿಯಮ್ ಫ್ಲೇಮಲ್ಲೇ ಇಟ್ಬಿಟ್ಟು ಇದನ್ನು ಒಂದೆರಡು ನಿಮಿಷ ಕುದಿಯೋದು ಬಿಡೋಣ. ಒಂದೆರಡು ನಿಮಿಷ ಕುದಿಯೋಕೆ ಬಿಟ್ಟುವಾಗ ಯಾವಾಗಲೂ ಕಾಯಿ ಆಡಿಸ್ಬೋದು. ಈಗ ಇದಕ್ಕೆ ನಮಗೆ ಕೈಮಾ ಜೊತೆ ಫ್ಯಾಟ್ ಕೊಟ್ಟಿರ್ತಾರಲ್ವ, ಅದನ್ನು ಹಾಕಿ ಸೇರಿಸ್ಬಿಟ್ಟು ಹಾಗೆ ಮೇಲೆ ಮೇಲೇ ಸ್ವಲ್ಪ ಇದು ಮಾಡ್ಕೊಳ್ಳಿ ಕ್ಲೀನ್. ಯಾಕೆಂದರೆ ಇವಾಗ ತಾನೇ ಉಂಡೆ ಹಾಕಿರ್ತೀವಲ್ಲ, ಜಾಸ್ತಿ ಇದು ಮಾಡ್ಕೋದ್ರೆ ಉಂಡೆ ಕಲಸೋಗುವಷ್ಟು ಚಾನ್ಸಸ್ ಇರುತ್ತೆ. ಈಗ ನೋಡಿ ಒಂದು 5 ನಿಮಿಷ ಆಗಿದೆ. ಚೆನ್ನಾಗಿ ಒಂದು ಸಲ ಸೈಡಿಂದ ತಿರ್ಗಾಡಿಸ್ಕೊಳ್ಳಿ. ಯಾವಾಗಲೂ ಅಷ್ಟೇ ಸೈಡಿಂದ ತಿರುಗಾಡಿಸಿ ಬಿಟ್ಬಿಡಿ, ಅದನ್ನು ಚೆನ್ನಾಗಿ ಬೇಯಲಿಕ್ಕೆ. ಮಧ್ಯದಲ್ಲಿ ಇದು ಮಾಡಬಾರ್ದು, ಉಂಡೆ ಬೇಯಕ್ಕೆ ಬಿಟ್ಬಿಡಬೇಕು. ಹೀಗೆ ನಾವು ಒಂದು 10 ನಿಮಿಷ ಮೀಡಿಯಮ್ ಫ್ಲೇಮಲ್ಲೇ ಉಂಡೆನ ಮಸಾಲೆ ನೀರಲ್ಲಿ ಬೇಯಿಸ್ಕೋಬೇಕಾಗುತ್ತೆ. ಅದು ಚೆನ್ನಾಗಿ ಬೇಯಬೇಕು. ಒಂದು 10 ನಿಮಿಷಗಳ ಕಾಲ ಮೀಡಿಯಮ್ ಫ್ಲೇಮಲ್ಲೇ ಬೇಯೋದಕ್ಕೆ ಬಿಟ್ಬಿಡಿ. ಈಗ ನೋಡಿ ಒಂದು 10 ನಿಮಿಷ ಆದಮೇಲೆ ನಾನಿಲ್ಲಿ ಇದಕ್ಕೆ ತೆಂಗಿನಕಾಯಿ ಮಸಾಲೆ ರುಬ್ಬಿದ್ನಲ್ವ ಅದನ್ನು ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ಮೇಲೆ ಮೇಲೇ ಸ್ವಲ್ಪ ತಿರುಗಾಡ್ಸಿದ್ದೀನಿ. ನಾನು ಪೂರ್ತಿಯಾಗಿ ಏನು ಮಿಕ್ಸ್ ಮಾಡ್ತಾಯಿಲ್ಲ ಜಾಸ್ತಿ, ಯಾಕೆಂದರೆ ಉಂಡೆಗಳು ಇನ್ನೂ ಬೇಯಬೇಕಾಗಿರೋದ್ರಿಂದ ಕಾಯಿ ಖಾರದಲ್ಲಿ ಬೇಯ್ಕೊಳ್ಳುತ್ತೆ ಅಂದ್ಬಿಟ್ಟು ನಾನು ಇದು ಮಾಡ್ತಾಯಿದ್ದೀನಿ. ಈಗ ನೋಡಿ ಸೈಡಿಂದ ಎಲ್ಲ ಇದು ಮಾಡಿಬಿಟ್ಟು ನಿಮಗೆ ಎಷ್ಟು ಬೇಕು ಕನ್ಸಿಸ್ಟೆನ್ಸಿ, ಗಟ್ಟಿ ತೆಳ್ಳ ಬೇಕಾ ಗಟ್ಟಿ ಬೇಕಾ ನೋಡ್ಕೊಳ್ಳಿ. ಇವಾಗ ಚೆನ್ನಾಗಿ ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಇದನ್ನು ಅಷ್ಟೇ ಮೀಡಿಯಮ್ ಫ್ಲೇಮಲ್ಲೇ ಕುದಿಯೋದಕ್ಕೆ ಬಿಟ್ಬಿಡಿ. ಒಂದು 5ರಿಂದ 8 ನಿಮಿಷಗಳ ಕಾಲ ಚೆನ್ನಾಗಿ ಕುದಿಬೇಕು. ಕಾಯಿ ಹಸಿ ವಾಸನೆ ಏನಿದೆ ಅದು ಹೋಗಬೇಕು. ಈಗ ನೋಡ್ತಾ ಇರ್ಬೋದು ಕುದೀತಾ ಇದೆ. ಒಂದು 5ರಿಂದ 8 ನಿಮಿಷಗಳ ಕಾಲ ಹಾಗೆ ಬೇಯಿಸ್ಕೊಳ್ಳಿ, ಇಲ್ಲ ಮುಚ್ಚಿಟ್ಟಾದರೂ ಬೇಯಿಸ್ಕೊಳ್ಳಿ, ಹಾಗೆ ಓಪನ್ ಸ್ಪೇಸಲ್ಲಾದ್ರೂ ಬೇಯಿಸ್ಕೊಳ್ಳಿ. ಈ ಹಂತದಲ್ಲಿ ನಿಮಗೆ ಉಪ್ಪು ಬೇಕಾ ಖಾರ ಬೇಕಾ ನೋಡಿ ಹಾಕ್ಕೊಳ್ಬೋದು. ನಿಮಗೆ ಖಾರ ಬೇಕು ಅಂದರೆ ಸ್ವಲ್ಪ ಖಾರದ ಪುಡಿ ಸೇರಿಸ್ಕೊಳ್ಳಿ, ಉಪ್ಪು ಬೇಕು ಅಂದರೆ ಉಪ್ಪು ಹಾಕ್ಕೊಳ್ಳಿ. ಇದಕ್ಕೆ ಯಾವುದೇ ರೀತಿ ಗರಂ ಮಸಾಲ ಮಟನ್ ಮಸಾಲ ಏನೂ ಹಾಕ್ತಿಲ್ಲ. ಇದಕ್ಕೆ ಸ್ವಲ್ಪ ನಾನು ಇಲ್ಲಿ ಜೀರಿಗೆ ಪೌಡ್ರನ್ನ ಸೇರಿಸ್ಕೊಳ್ತಾ ಇದ್ದೀನಿ. ಜೀರಿಗೆ ಪೌಡ್ರ್ ಸೇರಿಸ್ಕೊಳ್ಳೋದ್ರಿಂದನೂ ತುಂಬ ಅದ್ಭುತವಾಗಿ ರುಚಿ ಬರುತ್ತೆ ಅಂತಲೇ ಹೇಳ್ಬೋದು. ನಿಮಗೆ ಬೇಕಂದರೆ ಗರಂ ಮಸಾಲ ಆ್ಯಡ್ ಮಾಡ್ಕೊಳ್ಳಿ, ಮಟನ್ ಮಸಾಲಾನೂ ಆ್ಯಡ್ ಮಾಡ್ಕೊಳ್ಳಿ. ಮಸಾಲೆ ಇಷ್ಟಪಡೋರು, ನಮ್ಮನೆ ಅಷ್ಟೊಂದೆಲ್ಲ ಆ ಥರ ಇಷ್ಟಪಡೋಲ್ಲ, ಹಾಗಾಗಿ ನಾನು ಸೇರಿಸಿಲ್ಲ.
ಚೆನ್ನಾಗಿ ಈಗ ಒಂದು 7ರಿಂದ 8 ನಿಮಿಷಗಳಾಗಿದೆ. ಕೈಮಾ ಕೂಡ ಬೆಂದಿದೆ, ಕಾಳು ಆಲೂಗೆಡ್ಡೆ ಎಲ್ಲ ಕೂಡ ತುಂಬ ಚೆನ್ನಾಗಿ ಬೆಂದಿದೆ. ಈ ಹಂತದಲ್ಲಿ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಒಂದೆರಡು ನಿಮಿಷ ಕುದಿಸ್ಕೊಂಡ್ರೆ ಸೂಪರಾಗಿರೋ ಬೊಂಬಾಟಾಗಿರೋ ಹೋಮ್ ಮೇಡ್ ನಾಟಿ ಸ್ಟೈಲ್ ಬೀನ್ಸ್ ಕಾಳು ಕೈಮಾ ಸಾಂಬಾರು ರೆಡಿ ಇದೆ. ಒಂದು ಸಲ ಮಾಡಿ ನೋಡಿ ಹೇಗೆ ಬಂತು ಅಂತ ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮೂಲಕ ತಿಳಿಸ್ಕೊಡಿ. ನಿಮಗೆ ಈ ಇಷ್ಟ ಆದರೆ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ಹಾಗೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ. ಇನ್ನೂ ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ ಬಟನ್ ಪ್ರೆಸ್ ಮಾಡೋದನ್ನು ಮರಿಬೇಡಿ. Thank you.